ನಮಸ್ತೆ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Brand maga YouTube channel. ನಾನು ನಿಮ್ಮ ತೇಜಸ್ ಕುಮಾರ್. ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮೂಲಕ ನಿಮ್ಮ ಒಂದು ಅನಿಸಿಕೆನ ನಮಗೆ ದಯವಿಟ್ಟು ತಿಳಿಸಿ. ನಾವಿವತ್ತು ಇರುವಂಥ ಈ ಒಂದು ಜಾಗ the famous Hampi historical place. ಒಂದಾನೊಂದು ಕಾಲದಲ್ಲಿ ಗತ ವೈಭವವನ್ನ ಇಡೀ ವಿಶ್ವಕ್ಕೆ ತೋರಿಸ್ಕೊಟ್ಟಂತ ಈ ಒಂದು ಜಾಗ ನಮ್ಮ ಕರ್ನಾಟಕದಲ್ಲಿರೋದು ನಮ್ಮ ಪುಣ್ಯ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ನಮ್ಮ ಕೃಷ್ಣದೇವರಾಯರು ವಿಜಯನಗರ ಸಾಮ್ರಾಜ್ಯ ಅಂತ ಈ ಒಂದು ಸಂಸ್ಥಾನಕ್ಕೆ ಹೆಸರಿಟ್ಟು ಆಡಳಿತವನ್ನ ಮಾಡ್ತಾ ಇದ್ರು. ವೈಭವವನ್ನ ಇಡೀ ವಿಶ್ವಕ್ಕೆ ಅವರು ತೋರಿಸ್ಕೊಡ್ತಾ ಇದ್ರು. ಈ ಒಂದು ಜಾಗದ ಒಂದು ಮಹತ್ವ ಏನಂದ್ರೆ, ನೀವು ಎಲ್ಲಿ ನೋಡಿದ್ರು ಅಲ್ಲಿ ನಿಮ್ಗೆ ಶಿಲಾ ಶಾಸನಗಳು ಕಾಣಿಸ್ತವೆ. ಭೂಮಿಗಿಳಿದಿರೋ ಸ್ವರ್ಗ ಅಂತಾನೆ ಹೇಳ್ಬೋದು. ಖಂಡಿತವಾಗ್ಲೂ ನೀವು ಹಂಪೆನ ಒಂದ್ಸತಿ ವಿಸಿಟ್ ಮಾಡಿ, ನಿಮಗೆ ಆ ಒಂದು ಫೀಲ್ ಆಗುತ್ತೆ, ನಾನು ಸ್ವರ್ಗದಲ್ಲೇ ಇದ್ದೀನೇನೋ ಅನ್ನೋ
ಕಾರ್ಗಳನ್ನ ಇಲ್ಲೆಲ್ಲ ಪಾರ್ಕಿಂಗ್ ಮಾಡಕ್ಕೆ ಜಾಗ
ಮಾಡಿದ್ದಾರೆ ನೋಡಿ, ಇಲ್ಲೆಲ್ಲ ಮಾಡಿದ್ದಾರೆ, ಆಫ್ ಮಾಡಂಗಿಲ್ಲ.
ಹಾಗೆ. ಇದು ಗಾಡಿ ಪಾರ್ಕ್ ಮಾಡುವಂತ ಜಾಗ.
ಅಲ್ಲ, ಬಸ್ಸಿಗೆ ಪಾರ್ಕಿಂಗ್ ಮಾಡಕ್ಕೆ ನೀವು ಸುಮ್ಮನೆ ವಿಡಿಯೋ ಮಾಡ್ತಾ ಇರಿ.
ನೀವು ನಿಮ್ಮ ಗಾಡಿಗಳನ್ನ ಇಲ್ಲಿ ಪಾರ್ಕ್ ಮಾಡ್ಬೇಕಾಗತ್ತೆ. ಬನ್ನಿ, ನಾವು ನಮ್ಮ ಗಾಡಿನ ಪಾರ್ಕ್ ಮಾಡಿ ಮುಂದೆ ಹೋಗೋಣ. ನಾವು ಗಾಡಿ ಪಾರ್ಕ್ ಮಾಡಿ ಹಾಗೆ ಮುಂದೆ ಹೋಗ್ತಾ ಇದ್ವಿ. ನಮ್ಮ ಶ್ರೀನಿವಾಸ್ ಅವರು ನಮ್ಗೆ ಎಲ್ಲ ಹೇಳ್ತಾ ಹೋಗ್ತಾ ಇದ್ರು. ನಾವು ಹಾಗೆ ವಿಡಿಯೋ ಮಾಡ್ತಾ ಅವ್ರ ಹಿಂದೆ ಹೋಗ್ತಾ ಇದ್ವಿ. ನೋಡಿ, ಆ ಕಡೆ ಹೋದ್ರೆ ಬೇರೆ ಬೇರೆ ಶಿಲಾಶಾಸನಗಳಿರುವಂತ ಜಾಗಗಳಿದೆಯಂತೆ. ಅದರ ಎದುರು ಭಾಗ ಇರೋದೇ ನಮ್ಮ ವಿರೂಪಾಕ್ಷೇಶ್ವರ ದೇವಸ್ಥಾನ. ಈ ಒಂದು ಗೋಪುರ ಉಲ್ಟಾ ನೆರಳು ಕಾಣಿಸುತ್ತೆ ಒಳಗೆ.
ಪೈಸಾ.
ಇಲ್ಲಿ ನೀವು ಅಲ್ಲಲ್ಲಿ ಹೋಗ್ಬೇಕು ಅಂದ್ರೆ ನಿಮ್ಗೆ ಇಲ್ಲಿ ಆಟೋ ಸಿಗುತ್ತೆ. ನೀವು ನಿಮ್ಗೆ ಇಷ್ಟ ಆಗುವಂತ ಜಾಗಗಳಿಗೆ ಇಲ್ಲಿ ಹೋಗ್ಬೋದು. ಆದ್ರೆ ದರ ಸ್ವಲ್ಪ ಹೆಚ್ಚಿಗೆ ಇರ್ಬೋದು, ಯಾಕೆಂದ್ರೆ ಟೂರಿಸ್ಟ್ ಸ್ಪಾಟ್ ಆಗಿರೋದ್ರಿಂದ ಎಲ್ಲ ಒಂದ್ ಸ್ವಲ್ಪ ಹೆಚ್ಚಿಗೆ ಇರುತ್ತೆ ಅಂತ ನಾನು ಅನ್ಕೋತೀನಿ. ದಯವಿಟ್ಟು ಹುಷಾರಾಗಿ ನೋಡ್ಕೊಂಡು ಖರ್ಚು ಮಾಡಿ, ಯಾಕಂದ್ರೆ ಆಚೆ ಬಂದಿರ್ತೀರಾ, ದುಡ್ಡು ಕಾಸು ಖರ್ಚಾಗೋಯ್ತು ಅಂದ್ರೆ ಬೇಗ ನಿಮ್ಗೆ ತೊಂದರೆ ಆಗುತ್ತೆ. ನೋಡಿ, ಫಾರಿನರ್ಸ್ ಎಷ್ಟು ಬುದ್ಧಿವಂತರು, ಆದ್ರಿಂದ ಅಲ್ಲಿ ಬಂದಿದ್ದೆ ಒಂದೆರಡು ಒಂದ್ ಸೈಕಲ್ ಇಸ್ಕೊಬಿಡ್ತಾರೆ. ಆರಾಮಾಗಿ ಸೈಕಲ್ ಅಲ್ಲಿ ಸುತ್ತಾಡ್ಕೊಂಡು ಎಲ್ಲಿ ಬೇಕೋ ಅಲ್ಲಿಗೆ ಎಕ್ಸರ್ಸೈಸ್ ಮಾಡ್ದಂಗಿರುತ್ತೆ, ಆರೋಗ್ಯ ಚೆನ್ನಾಗಿರುತ್ತೆ, ಹೆಲ್ತಿಯಾಗಿರ್ತೀವಿ ಅನ್ನೋ ಒಂದು ಕಾನ್ಸೆಪ್ಟ್ ಅವ್ರದ್ದು. ಅದಕ್ಕೆ ಅವರು ಫಾರಿನರ್ಸ್. ಮುಂದೆ ಹೋಗೋಣ, ಯಾರಾದ್ರೂ ಫಾರಿನರ್ ಸಿಕ್ಕಿದ್ರೆ ನಾವು ಅವ್ರನ್ನ ಮಾತಾಡ್ಸೋದಕ್ಕೆ ಪ್ರಯತ್ನ ಪಡೋಣ. ನಮ್ಮ ಸನಾತನ ಧರ್ಮ, ನಮ್ಮ ಒಂದು ಭಾರತದ ಬಗ್ಗೆ ಅವರ ಅಭಿಪ್ರಾಯ ಏನು ಅಂತ ಅವರ ಬಾಯಿಂದ ಕೇಳಿ ತಿಳ್ಕೊಳ್ಳೋಣ. ದಯವಿಟ್ಟು ವೀಕ್ಷಕರೇ, ಯಾರು ನಿಮ್ಮ ಚಪ್ಪಲಿಗಳನ್ನ ಈ ರೀತಿಯಾಗಿ ದೇವಸ್ಥಾನದ ಮುಂಭಾಗ ಬಿಟ್ಬಿಟ್ಟು ದರ್ಶನಕ್ಕೆ ಹೋಗ್ಬೇಡಿ. ಯಾಕೆಂದ್ರೆ ದೇವಸ್ಥಾನ ಅಂದ್ಮೇಲೆ ಭಕ್ತಾದಿಗಳು ಬರುವಂತ ಪ್ರವಾಸಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಇರ್ತಾರೆ. ನಾವು ಬಿಡೋದನ್ನ ನೋಡಿ ಇಲ್ಲಿ ಚಪ್ಪಲಿ ಬಿಡುವಂತ ಜಾಗ ಅಂತ ಅನ್ಸುತ್ತೆ ಅನ್ಬಿಟ್ಟು ಎಲ್ಲಂದ್ರಲ್ಲಿ ಅವರು ಬಿಟ್ಬಿಟ್ಟು ಹೋಗ್ತಾ ಇರ್ತಾರೆ. ಆಗ ನಮ್ಮ ದೇವಸ್ಥಾನದ ಪ್ರಾಂತ್ಯ ತುಂಬಾ ಕೆಟ್ಟದಾಗಿ ಕಾಣಿಸುತ್ತೆ. ನೋಡಿ, ಅದಕ್ಕಿಂತ ಈ ರೀತಿಯಾಗಿ ಕೌಂಟರ್ಗಳನ್ನ ಮಾಡಿರ್ತಾರೆ. ಅಲ್ಲಿ ನಿಮ್ಮ ಚಪ್ಪಲಿಗಳನ್ನ ಬಿಡಿ.
ನೀವೇನಾದ್ರೂ ಕಾರಲ್ಲಿ ಬಂದಿರೋದಾಗಿದ್ರೆ ದಯವಿಟ್ಟು ನಿಮ್ಮ ಚಪ್ಪಲಿಗಳನ್ನ ಕಾರಲ್ಲೇ ಬಿಟ್ಟು ಬಂದ್ಬಿಡಿ, ಅದು ತುಂಬಾ ಉತ್ತಮ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ ಆಗ. ಬನ್ನಿ, ಹಾಗೆ ಮುಂದೆ ಹೋಗೋಣ. ಹಂಪೆ ಒಂದು ರೀತಿಯಾಗಿ ಅದ್ಭುತ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಈ ರೀತಿಯಾಗಿ ಮಂಟಪಗಳು ನಿಮ್ಗೆ ಅಲ್ಲಲ್ಲಿ ಸುಮಾರು ಸಿಗ್ತವೆ. ನೀವು ಲೆಕ್ಕ ಹಾಕಕ್ ಆಗದಿರೋಷ್ಟು ಈ ರೀತಿಯಾಗಿ ಮಂಟಪಗಳು ಹಂಪಿಲಿದೆ. ಇಲ್ಲಿ ಸಣ್ಣ ಪುಟ್ಟ ಈ ರೀತಿಯಾಗಿ ವ್ಯಾಪಾರಗಳನ್ನ ಮಾಡ್ತಿರ್ತಾರೆ. ದಯವಿಟ್ಟು ಅವ್ರ ಹತ್ರ ನಿಮ್ ಕೈಲಾದಷ್ಟು ಒಂದು 10 ರೂಪಾಯಿಗೆ 20 ರೂಪಾಯಿಗೆ ಏನಾದ್ರು ವ್ಯಾಪಾರ ಮಾಡಿ, ಅವ್ರಿಗೂ ತುಂಬಾ ಸಹಾಯ ಆಗುತ್ತೆ. ಹಾಗೆ ಇಲ್ಲಿ ಒಂದು ದೊಡ್ಡ ಕಲ್ಯಾಣಿ ಇದೆ ನೋಡಿ. ಈ ಕಲ್ಯಾಣಿ ಎಷ್ಟು ಸ್ವಚ್ಛವಾಗಿದೆ. ಅಲ್ಲಿ ಮೀನುಗಳು ಕೂಡ ಇದಾವೆ. ತುಂಬಾ ಅದ್ಭುತವಾಗಿದೆ ನೋಡೋದಕ್ಕೆ. ಏನಪ್ಪಾ ಇವರು ದೇವಸ್ಥಾನದ ಒಳಗಡೆ ಹೋಗ್ದಿರೋ ಸೈಡ್ ಅಲ್ಲೆಲ್ಲ ಹೋಗ್ತಾ ಇದಾರೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ನಾವು ಬಂದಿರೋಂತ ಈ ಒಂದು ಟೈಮು 2 ಗಂಟೆ ಆಗಿರೋದ್ರಿಂದ ದೇವಸ್ಥಾನದ ಗರ್ಭಗುಡಿ ಮುಚ್ಚಿರುತ್ತೆ. ಸೊ ಆದ್ದರಿಂದ ಇಲ್ಲಿ ನಾವು ಅನ್ನಪೂರ್ಣೆ ಅನ್ನ ಭೋಜನ ಶಾಲೆಗೆ ಹೋಗಿ ನಾವು ವಿರೂಪಾಕ್ಷೇಶ್ವರನ ಪ್ರಸಾದವನ್ನ ಸ್ವೀಕರಿಸೋಣ ಅಂತ ಹೋಗ್ತಾ ಇದೀವಿ. ಬನ್ನಿ.
ಆಮೇಲೆ ನಮಗೆ ದರ್ಶನ ಇಲ್ದ್ರೆ ಕೂಡ ಸರ್ ಈ ದ್ವಾರದಿಂದ ಹೋಗಿ ಆ ಉಲ್ಟಾ ಗೋಪುರನ ನೋಡ್ಬೋದು.
ಹೋಗ್ತಾ ಹೋಗ್ತಾ ನಮ್ಗೆ ಸರ್ಪ್ರೈಸ್ ಅನ್ನೋ ಹಾಗೆ ಕೆಲವರು ಜೀ ಕನ್ನಡದ ಮೆಂಬರ್ಸ್ ನಮ್ಗೆ ಕಾಣಿಸಿದ್ರು. ನಮ್ಮ ಶ್ರೀನಿವಾಸ್ ಸರ್ ಕೂಡ ಜೀ ಕನ್ನಡದಲ್ಲಿ ಮೊದಲು ಕೆಲಸ ಮಾಡ್ತಾ ಇದ್ರು. ಸೊ ಅವರ ಟೀಮ್ ಅಲ್ಲಿ ಸಿಕ್ತು. ಅವರೊಟ್ಟಿಗೆ ಒಂದೆರಡು ಮಾತುಗಳನ್ನ ಆಡೋಣ.
ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಿದ್ರ ಇದು Brand maga YouTube channel. ನಾನು ಹೊಸಳ್ಳಿ ಶ್ರೀನಿವಾಸ್. ಚಾನಲ್ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ನಮಗೆ ಮುಂದೆ ಮಾಡೋ ವಿಡಿಯೋಗೆ ತುಂಬ ಅನುಕೂಲ ಆಗುತ್ತೆ. ಈಗ ನನ್ನ ಜೊತೆಗೆ ಕುಂತಿದ್ದಲ್ವಾ ಈ team Zee Kannada television channel ಅಂದರೆ ಕರ್ನಾಟಕದಲ್ಲಿ ಮನೆ ಮಾತಾಗಿರೋದು. ಇಡೀ ಇಂಡಿಯಾ ಪೂರ್ತಿ ಮಾತಾಡುತ್ತೆ ಕನ್ನಡ ಚಾನಲ್ ಬಗ್ಗೆ. ಸರಿಗಮಪ ಆಗಿರೋದು, ಡ್ಯಾನ್ಸ್ ಡ್ಯಾನ್ಸ್ ಕರ್ನಾಟಕ ಆಗಿರೋದು, ಆಮೇಲೆ ಕಾಮಿಡಿ ಕಿಲಾಡಿಗಳಾಗಿರೋದು, ಇನ್ನು ಅದರಲ್ಲಿ ಬರೋಂಥ ಹತ್ತಿ ಎಲ್ಲ ಸೀರಿಯಲ್ ಆಗಿರೋದು. ಆ ಚಾನಲಲ್ಲಿ ಇಷ್ಟು ಜನ ವರ್ಕ್ ಮಾಡ್ತಿದ್ದಾರೆ. ಸೊ ಇಷ್ಟು ಜನ ಕರ್ನಾಟಕದ ಕುಂತು ಆ ಚಾನಲ್ ನೋಡ್ತಿದ್ರಲ್ವಾ, ಅದರ ಹಿಂದೆ ಎಫೆಕ್ಟು ಈ ಕೈಗಳಿದೆ. ಇವರು ಸೆಟ್ ಹಾಕ್ತಾರೆ ಅಂದ್ರೆ ನೀವು ಚಾನಲಲ್ಲಿ ಕ್ಯಾಮ್ರಾ ಮುಂದೆ ನೋಡ್ತಿರ್ಬೋದು. ಸೆಟ್ ಹಾಕೋ ಟೈಮಲ್ಲಿ ಎಷ್ಟು ವರ್ಕ್ ಇರುತ್ತೆ ಅಂದ್ರೆ ಇವರೆಲ್ಲ ಆರ್ಟ್ ಡಿಪಾರ್ಟ್ಮೆಂಟ್. ಒಂದೊಂದು ಡಿಸೈನ್ ಡಿಸೈನ್ ನಿಮಗೆ ಕನ್ನಡಿಗೆ ನಿಮ್ಮ ಕ್ಯಾಮ್ರಾಕ್ಕೆ ಅಪ್ಲಿಸ್ಬೇಕಂದಾಗ ಇವ್ರ ಹಿಂದೆ ಆ ಕಲೆಗೆ ಶ್ರಮ ಇರುತ್ತೆ. ಇವ್ರಿಗೆಲ್ರಿಗೂ ನಮ್ಮ ಕಡೆಯಿಂದ ಒಳ್ಳೆ ಲೈಫ್ ಸಿಗಲಿ, ಇವರೆಲ್ಲ ತುಂಬಾ ಚೆನ್ನಾಗಿ ಅತ್ಯುತ್ತಮವಾಗಿ ಬೆಳಿಲಿ ಅಂತ. ಹಾಗೆ ಈಗ ಒಬ್ಬೊಬ್ರದ್ದಾಗಿ ಮಾತಾಡಿಸ್ತಾ ಹೋಗ್ತೀನಿ. ಸರ್, ನಿಮ್ಮ ಹೆಸರು?
ವಿನಾಯಕ್ ಸರ್.
ತಮ್ಮ ಹೆಸರು?
ಮಂಜುನಾಥ್.
ತಮ್ಮ ಹೆಸರು?
ರಮೇಶ್ ಸರ್. ಮಲ್ಲ. ಮಂಜುನಾಥ್. ರವಿಕುಮಾರ್.
ಮನೋಜ್.
ಯಶವಂತ್.
ಸರ್, ತಾವು?
ನೋಡಿ, ಜಿ ಕನ್ನಡ. ಆಮೇಲೆ ನೋಡಿ, ಅದರಲ್ಲಿ ಒಬ್ರು ಪ್ರೊಡಕ್ಷನ್ ಇರ್ತಾರೆ, ಕೆ ಪ್ರಭಾಕರ್ ಸರ್ ಅಂತ. ಎಂತ ಒಳ್ಳೆ ಮನುಷ್ಯ ಅಂದ್ರೆ, ಅವರಿಂದ ಅದೆಷ್ಟೋ ಜನ ಜೀವನ ಪಾಠ ಕಲ್ತು ಹೋಗಿದ್ದಾರೆ, ಎಷ್ಟೋ ಜನ ಜೀವನ ಕಟ್ಕೊಂಡು ಹೋಗಿದ್ದಾರೆ, ಎಷ್ಟು ಜನಕ್ಕೆ ಅವರೆಲ್ಲ ಲೈಫ್ ಕಟ್ಕೊಟ್ಟಿದ್ದಾರೆ ಅಂದ್ರೆ, ಕೆ ಪ್ರಭಾಕರ್ ಜಿ ಕನ್ನಡದಲ್ಲಿ ಅಂದ್ರೆ ತುಂಬಾ ಅತ್ಯುತ್ತಮ ಮನುಷ್ಯ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಅವರು ನಮ್ಮ ಈ ಉತ್ತರ ಕರ್ನಾಟಕ ಗಂಗಾವತಿಯರ ಆಗಿರೋದ್ರ ಅದ್ರಾಗ ಇನ್ನೂ ನಮ್ಗೆ ಇನ್ನೂ ಹೆಮ್ಮೆನೆ. ಬಹಳ ಸರ್, ಪ್ರಭಾಕರ್ ಸರ್, ಆ ಜಿ ಕನ್ನಡದಲ್ಲಿ ನಾವು ಕೆಲಸ ಮಾಡಿದ್ವಿ, ಇವರೆಲ್ಲ ಕೆಲಸ ಮಾಡಿದ್ರೆ ನಿಮಗೆ ನಮ್ಮಂತ ಜನಗಳು ಇನ್ನೂ ಬೆಳೆಸಂತ ಶಕ್ತಿ ವಿರೂಪಾಕ್ಷೇಶ್ವರ ಕೊಡ್ಲಂತ ನಮ್ಮ ಬ್ರಾಂಡ್ ಮಗ ಯೂಟ್ಯೂಬ್ ಚಾನಲ್ ಕಡೆಯಿಂದ ತಮಗೆ ಕೇಳ್ಕೊಂತಿದೀವಿ ಸರ್. ಹೇಳಿ, ನಿಮ್ ಹೇಳಿ, ಮಾತಾಡಿ, ನಿಮ್ಮ SL ಹೇಳಿ.
SLV art department ಅವರು.
ಹೇಳಿ. SLV art department ಹೇಳಿ, ನವೀನ್ ಕುಮಾರ್ ಅಂತೇಳಿ ಜಿ ಕನ್ನಡದಲ್ಲಿ ಆರ್ಟ್ ಡೈರೆಕ್ಟರು. ಅವ್ರ ಚಾನಲ್ಗೂ ಆಲ್ the best. Subscribe ಮಾಡಿ, ಅವರಿಗೆ ಚೆನ್ನಾಗಿ ಲೈಕ್ ಮಾಡಿ, ಅವರಿಗೆ ಶೇರ್ ಮಾಡಿ. ಒಳ್ಳೊಳ್ಳೆ ವಿಡಿಯೋಗಳನ್ನು, ಒಳ್ಳೊಳ್ಳೆ ಆರ್ಟ್ ಮಾಡಿರೋ ಚಾನಲ್ ಅವರು ಅಪ್ಲೋಡ್ ಮಾಡ್ತಾರೆ. ಅವ್ರಿಗೆ ಆಲ್ the best ಹೇಳೋಣ. All the best, art director Naveen Kumar sir.
Sir, brand maga YouTube channel ಅವರು ಹಿಂದೂ ಸನಾತನ ಧರ್ಮಗಳ ಇದು ಗುಡಿಗಳು ಏನಿದಾವೆ, ಮಠಗಳು, ಅಲ್ಲೆಲ್ಲ ಹೋಗ್ತಾರೆ. ಚೆನ್ನಾಗಿರೋ ಶಿಕ್ಷಣ ಏನಿದೆ ಅದೆಲ್ಲ ತೋರಿಸ್ತಾರೆ ಯೂಟ್ಯೂಬ್ ಚಾನಲ್ ಅಲ್ಲಿ. ತಿರ್ಗಾ ಅವರು ಓನ್ ವಾಯ್ಸ್ ಅವರಿಂದಾನೇ ಸಾಂಗು ಅದು ಇದು ಎಲ್ಲ ಮಾಡ್ತಾರೆ. ಚೆನ್ನಾಗ್ ಮಾಡ್ತಾರೆ. ಅವರೇ ಸಾಂಗ್ ಬರೀತಾರೆ, ಅವರೇ ಸ್ಕ್ರಿಪ್ಟ್ ರೈಟರು, ಅವರೇ ಡೈರೆಕ್ಟರ್, ಅವರೇ ಮ್ಯೂಸಿಕ್ ಡೈರೆಕ್ಟರ್, ಎಲ್ಲ ಅವರೇ ಓನ್ ಆಗಿ ಮಾಡ್ತಾರೆ. ಚೆನ್ನಾಗ್ ಮಾಡ್ತಾರೆ. ಅವ್ರ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ.
ಈ ನಮ್ಮ ಎಲ್ಲಾ ಸ್ನೇಹಿತರಿಗೂ ಭಗವಂತ ಶ್ರೀ ವಿರೂಪಾಕ್ಷೇಶ್ವರ ಸ್ವಾಮಿ ಇಲ್ಲಿ ಬಂದಿರಂತ ಎಲ್ಲಾ ಭಕ್ತರಿಗೂ ಸದಾಕಾಲ ಆಯುಸ್ ಆರೋಗ್ಯ ಕೊಟ್ಟು ಅವ್ರ ಜೀವನ ಚೈತನ್ಯವಾಗಿರ್ಲಿ ಅಂತೇಳಿ ಕೇಳ್ಕೊಳ್ತೇವೆ. ಆದ್ರೆ ದಯವಿಟ್ಟು ಎಷ್ಟೇ ದೇವಸ್ಥಾನಕ್ಕೆ ಹೋದ್ರೆ ದಯವಿಟ್ಟು ದೇವಸ್ಥಾನ ಸ್ವಚ್ಛತೆಗೊಳಿಸಿ. ದೇವಸ್ಥಾನ ಅಂದ್ರೆ ಬರೇ ನೀವು ಒಳಗಡೆ ಹೋಗಿ ಅದು ಊಟ ನೀಡೋದ್ರ ಸೇವೆ ಆಗಿರ್ಬೋದು, ಅದು ಗುಡಿ ವರ್ಷದ ಸೇವೆ ಆಗಿರ್ಬೋದು, ಮತ್ತೆ ಬೇರೆ ಬೇರೆ ತರ ನೀವು ಅಭಿಷೇಕ ಮಾಡೋದ್ ಸೇವೆ ಅಲ್ಲ. ಆ ಗುಡಿ ಸುತ್ತಮುತ್ತಲಿರೋ ಗಲೀಜನ್ನ ಸ್ವಚ್ಛತೆ ಮಾಡುವಂತ ಕಾರ್ಯನೇ ನಮ್ಮ ಎಲ್ಲಾ ಭಕ್ತರು ಕೈಗೂಡಿದ್ರೆ ಎಲ್ಲಾ ಗುಡಿಗಳು ಸ್ವಚ್ಛತೆ ಕಾಣುತ್ತೆ. ಅದು ಮೊದಲ ನಮ್ಮಿಂದನೇ ಸ್ಟಾರ್ಟ್ ಆಗ್ಬೇಕು. ನಾವ್ ಯಾವ ದೇವಸ್ಥಾನಕ್ಕೆ ಹೋಗ್ತೀವಿ, ಫಸ್ಟ್ ಗುಡಿ ಸುತ್ತಮುತ್ತಲು ಕ್ಲೀನ್ ಮಾಡುವಂತ ಅಭ್ಯಾಸ ಮಾಡ್ಕೊಳ್ಳೋಣ ಅಂತ ಈ ಚಾನಲ್ ಮುಖಾಂತರ ಎಲ್ಲರೂ ಕೇಳ್ತೀವಿ, ಈ ಟೀಮ್ ಮುಖಾಂತರ ಎಲ್ಲರೂ ಕೇಳ್ತೀವಿ.
ಕನ್ನಡಿಗರಾಗಿ ನಾವೆಲ್ಲರೂ ಹೆಮ್ಮೆ ಪಡುವಂತ ವಿಷಯ ಏನಪ್ಪಾ ಅಂದ್ರೆ, ನಮ್ಮ ಕರ್ನಾಟಕದಲ್ಲಿ ಇರುವಂತ ಎಲ್ಲಾ ಧಾರ್ಮಿಕ ಕ್ಷೇತ್ರಗಳಲ್ಲೂ ಅನ್ನವನ್ನ ಪ್ರಸಾದದ ರೂಪದಲ್ಲಿ ಕೊಡ್ತಾರೆ. ತುಂಬಾ ಸಿಂಪಲ್ ಆಗಿ ಮಾಡಿರ್ತಾರೆ, ಆದ್ರೂ ಅದು ಅಮೃತದಂತೆ ರುಚಿಯಾಗಿರುತ್ತೆ. ಈ ಒಂದು ಪುಣ್ಯ ಬೇರೆ ಇನ್ನೆ ಯಾವ ರಾಜ್ಯದವರೆಗೂ ಅಷ್ಟಾಗಿ ಇಲ್ಲ. ಕೆಲವು ಕಡೆ ಇರ್ಬೋದು, ಆದ್ರೆ ನಮ್ಮ ಕರ್ನಾಟಕದ ರೇಂಜ್ಗೆ ಯಾವ ಒಂದು ರಾಜ್ಯನೂ ಇಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬನ್ನಿ, ವಿರೂಪಾಕ್ಷೇಶ್ವರನ ಈ ಒಂದು ಅನ್ನಪ್ರಸಾದವನ್ನ ನಾವು ಸ್ವೀಕಾರ ಮಾಡೋಣ. ಹಾಗೆ ನಮ್ಮ ಒಂದು ವಿಡಿಯೋನ ನಾವು ಮುಂದುವರ್ಸೋಣ. ಮುಂದೆ ನಮ್ಮ ವಿಡಿಯೋಗಳು, ಬೇರೆ ಬೇರೆ ವಿಡಿಯೋಗಳು ಬರ್ತಾ ಇರ್ತವೆ. ದಯವಿಟ್ಟು ಎಲ್ಲರೂ ನೋಡಿ, ಶೇರ್ ಮಾಡಿ, ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಜೈ ವಿರೂಪಾಕ್ಷ, ನಮಸ್ಕಾರ.